Belthangady ತಾಲೂಕಿನ ಮಿತ್ತಬಾಗಿಲು ಗ್ರಾಮದ ಕೊಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದುರ್ಗಾದೇವಿ ದೇವಸ್ಥಾನದಲ್ಲಿ ರಕ್ತೇಶ್ವರಿ ದೈವದ ಕಟ್ಟೆಯ ಶಿಲಾನ್ಯಾಸ ಕಾರ್ಯಕ್ರಮ ಇಂದು ಯಶಸ್ವಿಯಾಗಿ ನೆರವೇರಿತು. ಶಿಲಾನ್ಯಾಸ ಕಾರ್ಯಕ್ರಮವನ್ನು ಸಂಪತ್ ಸುವರ್ಣ, ಶ್ರೀನಿವಾಸ ತೋಟ್ತಿಲ್ಲಾಯ, ಯಶೋಧರ ಬಂಗೇರ ಹಾಗೂ ಪ್ರಶಾಂತ್ ಬಂಗೇರ ನೆರವೇರಿಸಿದರು. ಇನ್ನು ಈ ಸಂದರ್ಭದಲ್ಲಿ K Dasappagowda, K Mohan Bangera, B K Lokesh Rao, Dinesh Gowda ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಜಗನ್ಮಾತೆ ಶ್ರೀ ಕೊಲ್ಲಿ ದುರ್ಗಾ ಪರಮೇಶ್ವರಿ ಅತ್ಯಂತ ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನ. ಐತಿಹಾಸಿಕವಾದಂಥ ಈ ದೇವಸ್ಥಾನದೊಂದು ಪ್ರಕೃತಿದತ್ತವಾದಂಥ ಒಂದು ರಮಣೀಯ ದೃಶ್ಯ ಕಾವ್ಯಗಳನ್ನು ನೋಡಲಿಕ್ಕೆ ಭಾಳ ಹೆಮ್ಮೆ ಆಗ್ತದೆ. ಅಂಥ ಒಂದು ಶ್ರೇಷ್ಠವಾದಂಥ ಸ್ಥಳದಲ್ಲಿ ಉದಿಸಿ ನಮ್ಮೆಲ್ಲರನ್ನು ಕಾಯ್ತಿರುವಂಥ ಒಂದು ಜಗನ್ಮಾತೆ ಕೊಲ್ಲಿ ದುರ್ಗಾ ಪರಮೇಶ್ವರಿ. ಈ ಹಿಂದೆ ಒಂದು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ನಡೆದಂಥ ಬ್ರಹ್ಮಕಲಶೋತ್ಸವದಲ್ಲಿ ಅಲ್ಲಿ ಸೇವೆ ಸಲ್ಲಿಸಲಿಕ್ಕೆ ನನಗೂ ಕೂಡ ಒಂದು ಅವಕಾಶ ಸಿಕ್ಕಿತ್ತು. ಈಗ ಮತ್ತೆ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶದ ಒಂದು ಅತ್ಯಂತ ಪರಮ ಪುಣ್ಯದಾಯಕವಾದಂಥ ಕಾರ್ಯಕ್ರಮಗಳು.
ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ಸನ್ನಿಧಿಯಲ್ಲಿ ರಕ್ತೇಶ್ವರಿ ಕಟ್ಟೆಯ ಶಂಕುಸ್ಥಾಪನೆ ಆಗಿದೆ. ಸ್ಥಳದ ರಕ್ಷಣಾ ದೇವತೆಯಾಗಿ ನಿಂತಿರುವಂಥ ರಕ್ತೇಶ್ವರಿ ಈ ಒಂದು ಬ್ರಹ್ಮಕಲಶ ಜೀರ್ಣೋದ್ಧಾರ ಬ್ರಹ್ಮಕಲಶದ ಈ ಸುಸಂದರ್ಭದಲ್ಲಿ ಅಲ್ಲಿ ಸನ್ನಿಧಿಯಾಗಿ ನಮಗೆಲ್ರಿಗೂ ರಕ್ಷಣೆ ಕೊಡಲಿ, ಹಾಗೆ ಈ ಕ್ಷೇತ್ರವನ್ನು ಉತ್ತರೋತ್ತರ ಅಭಿವೃದ್ಧಿ ಪಡಿಸುವಲ್ಲಿ ಅವಳ ಆಶೀರ್ವಾದ, ಅವಳ ಒಂದು ಇರುವಿಕೆ ಇನ್ನೂ ನಿರ್ವಿಘ್ನವಾಗಿ ಮುಂದುವರಿಯಲಿ ಅಂತ ಆ ರಕ್ತೇಶ್ವರಿಯಲ್ಲಿ ಹಾಗೆ ದುರ್ಗಾ ಪರಮೇಶ್ವರಿ ದುರ್ಗಾದೇವಿಯವರ ಹತ್ರ ಪ್ರಾರ್ಥಿಸ್ತಾ, ಇಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಇನ್ನೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.